ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಇವತ್ತಿನ ವಿಡಿಯೋದಲ್ಲಿ pradozhavrata ದ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಹಾಗೆ ಇವತ್ತು ನಾವು ಶನಿ ಪ್ರದೋಷದ ಆಚರಣೆಯನ್ನು ಮಾಡ್ತಿದ್ವಿ. ಹಾಗಾಗಿ ಬಹಳನೇ ವಿಶೇಷ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರದೋಷ ವ್ರತಗಳಲ್ಲಿ ಸೋಮ ಪ್ರದೋಷ ಹಾಗೆ shanipradosha ಬಹಳನೇ ವಿಶೇಷವಾದಂಥ ಒಂದು ಫಲವನ್ನು ಕೊಡುತ್ತೆ ಅಂತ ಹೇಳಲಾಗುತ್ತೆ. ನಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ pradozhavrata ದ ಆಚರಣೆಯನ್ನು ನಾವು ತ್ರಯೋದಶಿ ತಿಥಿ ಎಂದು ಮಾಡ್ತೀವಿ. ಹಾಗೆ ಈ ಬಾರಿನೂ ಕೂಡ ಅಷ್ಟೇ, ಇವತ್ತಿನ ದಿನ ಅಂದರೆ ಮೇ 24ನೇ ತಾರೀಕು ಸಂಜೆ 7:20 ನಮಗೆ ತ್ರಯೋದಶಿ ತಿಥಿ ಪ್ರಾರಂಭ ಆಗುತ್ತೆ. ಹಾಗೆ ಮೇ 25ನೇ ತಾರೀಕು ಅಂದರೆ ನಾಳೆ ಭಾನುವಾರ ಮಧ್ಯಾಹ್ನ 3:51 ಈ ಒಂದು ತ್ರಯೋದಶಿ ತಿಥಿ ಕೊನೆಗೊಳ್ಳುತ್ತೆ. ಹಾಗಾಗಿ ಶಾಸ್ತ್ರಗಳ ಪ್ರಕಾರವಾಗಿ ನಮಗೆ ತ್ರಯೋದಶಿ ತಿಥಿ ಸಂಜೆಯ ಸಮಯದಲ್ಲಿ ಬಂದರೆ ಆ ದಿನ ಉಪವಾಸದ ಆಚರಣೆಯನ್ನು ಕೂಡ ಮಾಡಿ, ಹಾಗೆ ವಿಶೇಷವಾಗಿ ಪ್ರದೋಷದ ವ್ರತವನ್ನು ಆಚರಣೆಯನ್ನು ಮಾಡಬೇಕು ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ನಾವು ಇವತ್ತಿನ ದಿನ ಸಂಜೆನೆ ಪ್ರದೋಷದ ವ್ರತದ ಆಚರಣೆಯನ್ನು ಮಾಡ್ತಿದ್ದೀವಿ. ಪುರಾಣಗಳ ಪ್ರಕಾರವಾಗಿ ಒಂದು ಪ್ರದೋಷದ ವ್ರತದ ಆಚರಣೆಯನ್ನು ಮಾಡೋದ್ರಿಂದ 2 ಹಸುಗಳ ದಾನಕ್ಕೆ ಸಮ ಅಂತ ಹೇಳಲಾಗುತ್ತೆ. ಈ ಒಂದು ಉಪವಾಸದ ಮಹತ್ವವನ್ನು ವೇದಗಳ ಮಹಾನರಾದಂತಹ ವಿದ್ವಾಂಸರಾದಂತಹ ಸೂತ ಪುರಾಣಿಕರು ಗಂಗಾ ನದಿಯ ದಡದಲ್ಲಿರುವಂತಹ ಶೌಕನಾದಿ ಋಷಿಗಳಿಗೆ ತಿಳಿಸಿದ್ದಾರೆ ಅಂತ ಹೇಳಲಾಗುತ್ತೆ. ಕಲಿಯುಗದಲ್ಲಿ ಅಧರ್ಮವು ತಾಂಡವವಾಡಿದರೆ ಜನರು ಧರ್ಮದ ಹಾದಿಯನ್ನು ತೊರೆದು ಅನ್ಯಾಯದ ಹಾದಿಯಲ್ಲಿ ಸಾಗ್ತಾರೆ. ಈ ಸಮಯದಲ್ಲಿ ಪ್ರದೋಷದ ವ್ರತವು ಅವರಿಗೆ ಉತ್ತಮವಾದಂಥ ಒಂದು, ಅಂದರೆ ಶಿವನ ಆರಾಧನೆಯನ್ನು ಮಾಡೋದ್ರಿಂದ ಈ ಒಂದು ಕಲಿಯುಗದಲ್ಲಿ ಅವರು ಮಾಡುವಂಥ ಪಾಪ ಕರ್ಮಗಳಿಗೆ ಸ್ವಲ್ಪ ಮಟ್ಟಿಗೆ ಆದರೂ ಪ್ರಾಯಶ್ಚಿತ್ತ ಅಂತ ಹೇಳಲಾಗುತ್ತೆ. ಹಾಗೆ ಈ ಒಂದು pradozhavrata ಉತ್ತಮವಾದಂಥ ಒಂದು ಮಾಧ್ಯಮವಾಗುತ್ತೆ ಅಂತ ಹೇಳಲಾಗುತ್ತೆ. ಶಿವನ ಆರಾಧನೆಯಿಂದ ಪಾಪ ಪರಿಹಾರ ಆಗೋದಲ್ಲದೆ ದುಃಖಗಳನ್ನು ತೊಡೆದು ಹಾಕೋಕೆ ಈ ಒಂದು ವ್ರತದ ಆಚರಣೆಯನ್ನು ಮಾಡಬೇಕು ಅಂತ ಹೇಳಲಾಗುತ್ತೆ. ಹಿಂದೆ ಈ ಒಂದು pradozhavrata ದ ಬಗ್ಗೆ ಶಿವನು ತಾಯಿ ಸತಿಗೆ ಹೇಳಿದ್ದಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಿಮ್ಮ ಯಥಾಶಕ್ತಿ ಅನುಸಾರ ಈ ಒಂದು ಪ್ರದೋಷದ ಸಮಯದಲ್ಲಿ ಶಿವನ ಪೂಜೆಯನ್ನು ಹಾಗೆ ಶಿವನ ಆರಾಧನೆಯನ್ನು ಮಾಡೋದ್ರಿಂದ ಬಹಳಷ್ಟು ಫಲವನ್ನು ನೀವು ಪಡಿಬಹುದು. ಅದಷ್ಟೇ ಅಲ್ಲದೆ ನಮ್ಮ ಪ್ರಾರಬ್ಧ ಕರ್ಮಗಳು ಅಥವಾ ಪ್ರಾರಬ್ಧ ದಶಾ ಸಮಯದಲ್ಲೂ ಕೂಡ ನಮಗೆ ಬರುವಂಥ ಒಂದು ತೊಂದರೆಗಳಾಗಿರ್ಬೋದು, ಇದರಿಂದ ಸ್ವಲ್ಪ ಮಟ್ಟಿಗೆ ಆದರೂ ಪರಿಹಾರ ಸಿಗಬೇಕು ಅಂದರೆ ಶಿವನ ಆರಾಧನೆಯನ್ನು ನಾವು ಈ ಒಂದು ಪ್ರದೋಷದ ಕಾಲದಲ್ಲಿ ಆಚರಣೆಯನ್ನು ಮಾಡಬೇಕಾಗತ್ತೆ. ಇನ್ನು ಈ ಬಾರಿ ನಾವು ತಿಳಿಸಿದ ಹಾಗೆ ಈ ಬಾರಿ ನಾವು ಶನಿ ಪ್ರದೋಷದ ಆಚರಣೆಯನ್ನು ಮಾಡ್ತೀವಿ. ಅಂದರೆ ಶನಿವಾರ ಪ್ರದೋಷ ಬಂದರೆ ನಾವು ಅದನ್ನು shanipradosha ಅಂತ ಕರೀಲಾಗುತ್ತೆ. ಇನ್ನು ಎಲ್ಲರಿಗೂ ಕೂಡ ಶನಿಗೆ ಸಂಬಂಧಪಟ್ಟಂತೆ ದೋಷಗಳಿಗೆ ಪರಿಹಾರವನ್ನು ಹುಡುಕ್ತಾ ಹೋಗ್ತೀರಾ. ಯಾರೆಲ್ಲ ಶನಿ ದೋಷಗಳಿಗೆ ಸಂಬಂಧಪಟ್ಟಂತೆ ಹಾಗೆ ರಾಹು ಕೇತುವಿಗೆ ಸಂಬಂಧಪಟ್ಟಂತೆ ದೋಷಗಳಿದ್ರೆ ಅಥವಾ ಸರ್ಪದೋಷಗಳು ಅಂತ ಹೇಳ್ತೀವಲ್ಲ, ಇದೆಲ್ಲದರ ನಿವಾರಣೆಗಾಗಿ ಹಾಗೆ ಮುಖ್ಯವಾಗಿ ಶನಿ ಸಾಡೆ ಸಾತಿ ಸಮಯದಲ್ಲಿ ಅಥವಾ ಅಷ್ಟಮ ಶನಿ ಪ್ರಭಾವ ಇದೆ ಅಂತನ್ನೋರು ಬಹಳಷ್ಟು ಜನ ಎದುರುಕೊಂಡು ಕೂಡ ಕೆಲವೊಂದು ಪರಿಹಾರಗಳನ್ನು ಅಥವಾ ಶಾಂತಿಗಳನ್ನು ಮಾಡ್ಕೊಳ್ತಿರ್ತಾರೆ. ಖಂಡಿತವಾಗ್ಲೂ ಈ ಒಂದು ಶನಿ ಪ್ರದೋಷದ ಸಮಯದಲ್ಲಿ ಶಿವನ ಆರಾಧನೆಯನ್ನು ಮಾಡೋದ್ರಿಂದ ಖಂಡಿತವಾಗ್ಲೂ ಉತ್ತಮವಾದಂಥ ಒಂದು ಫಲ ನಿಮಗೆ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದರ ಜೊತೆಗೆ ನಾವು ಈಗಾಗಲೇ ತಿಳಿಸಿರೋ ರೀತಿಯಲ್ಲಿ ಅಂದರೆ ಈಗಾಗಲೇ ನಾವು ಪ್ರಾರಬ್ಧ ಪರಿವರ್ತನಾ ಕಾರ್ಯಾಗಾರವನ್ನು ಕೂಡ ಬೆಂಗಳೂರಿನಲ್ಲಿ ಮಾಡಿದ್ದೀವಿ. ಹಾಗೆ ಈ ಒಂದು ಕಾರ್ಯಾಗಾರವನ್ನು ಮಾಡುವಂಥ ಮುಖ್ಯ ಉದ್ದೇಶ ಅಂದರೆ ಪ್ರಾರಬ್ಧ ಪರಿವರ್ತನಾ ಸಾಧನವನ್ನು ನಾವು ಯಾವುದೇ ಒಂದು ತೊಂದರೆಗಳನ್ನು ಹೆಚ್ಚಾಗಿ ಅನುಭವಿಸ್ತಿದ್ರೆ ನಾವು ನಮ್ಮ ಜಾತಕವನ್ನು ನೋಡಿದಾಗ ಕೆಲವೊಂದು ಪ್ರಾರಬ್ಧ ದಶೆಗಳಲ್ಲಿ ಅಥವಾ ನಮ್ಮ ಒಂದು ದಶಾಭುಕ್ತಿ ಏನು ನಡೀತಿದೆ ಅಲ್ಲಿ ಗ್ರಹಗಳು ಏನಾದರೂ ಕೆಟ್ಟ ಸ್ಥಾನದಲ್ಲಿದ್ದಾಗ ಮಾತ್ರ ನಮಗೆ ತೊಂದರೆಗಳು ಉಂಟಾಗುತ್ತೆ. ಇಲ್ಲಾಂದರೆ ನಮಗೆ ಆ ದಶಾಭುಕ್ತಿ ಕಾಲ ಏನಿದೆ ಅದು ಸಲೀಸಾಗಿ ಒಂದು ಹೋಗುತ್ತೆ. ಹಾಗೆ ಈ ಒಂದು ಪ್ರಾರಬ್ಧ ದಶೆಗಳಲ್ಲಿ ನಮಗೆ ಆಗುವಂಥ ತೊಂದರೆಗಳ ನಿವಾರಣೆಗಾಗಿ ಹಾಗೆ ಈ ಒಂದು ದಶೆಗಳಲ್ಲಿ ಎದುರಾಗುವಂಥ ಒಂದು ಕೆಟ್ಟ ಪರಿಣಾಮಗಳನ್ನು ಸ್ವಲ್ಪ ಮಟ್ಟಿಗೆ ಆದರೂ ಸುಧಾರಣೆಯನ್ನು ತರುವಲ್ಲಿ ನಮಗೆ ಈ ಒಂದು ಪ್ರಾರಬ್ಧ ಪರಿವರ್ತನಾ ಸಾಧನ ಬಹಳಷ್ಟು ಅನುಕೂಲವನ್ನು ಮಾಡಿಕೊಡುತ್ತೆ. ಹಾಗಾಗಿ ನಿಮಗೆ ಯಾರಿಗಾದರೂ ಈ ಒಂದು ಪ್ರಾರಬ್ಧ ಪರಿವರ್ತನಾ ಕಾರ್ಯಾಗಾರವನ್ನು ಅಟೆಂಡ್ ಮಾಡಬೇಕು ಅಂತ ಅನ್ನೋರಿದ್ರೆ ಕೆಳಗೆ ಬರ್ತಿರುವಂಥ ನನ್ನ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ನಿಮ್ಮ ಹೆಸರನ್ನು ರಿಜಿಸ್ಟರನ್ನು ಮಾಡ್ಕೊಳ್ಬೋದು. ಹಾಗೆ ಈ ಒಂದು ಪ್ರಾರಬ್ಧ ಪರಿವರ್ತನಾ ಸಾಧನ ಏನಿದೆ ಅದನ್ನು ನೀವೇ ಸ್ವತಃ ಮಾಡುವಂಥ ಒಂದು ಕಾರ್ಯಾಗಾರ ಆಗಿದೆ. ಹಾಗಾಗಿ ನಿಮ್ಮ ಬಳಿನೇ ನಿಮಗೆ ದೀಕ್ಷೆಯನ್ನು ಕೊಟ್ಟು ನಿಮ್ಮ ಒಂದು ಯಾವುದೇ ಒಂದು ಅಡಚಣೆಯನ್ನು ಅಂದರೆ ವ್ಯವಹಾರಗಳಲ್ಲಾಗಿರಲಿ ಅಥವಾ ನಿಮ್ಮ ಜೀವನದಲ್ಲಿ ಎದುರಿಸ್ತಿರುವಂಥ ಕೆಲವೊಂದು ಸಮಸ್ಯೆಗಳ ನಿವಾರಣೆಗಾಗಿ ನಿಮಗೆ ದೀಕ್ಷೆಯನ್ನು ಕೊಟ್ಟು ಹಾಗೆ ನಿಮ್ಮ ಬಳಿನೇ ಮಾಡಿಸುವಂಥ ಒಂದು ಸಾಧನ ಆಗಿದೆ. ಹಾಗೆ ಈಗಾಗಲೇ ಬಹಳಷ್ಟು ನಮ್ಮ ಸಬ್ಸ್ಕ್ರೈಬರ್ಸ್ಗಳು ಕೂಡ ಪಾಲ್ಗೊಂಡು ಈ ಒಂದು ಪ್ರಾರಬ್ಧ ಪರಿವರ್ತನಾ ಸಾಧನವನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ನಿಮಗೂ ಕೂಡ ಅನುಕೂಲ ಇದ್ದರೆ ತಪ್ಪದೆ ಈ ಒಂದು ಕಾರ್ಯಾಗಾರದಲ್ಲಿ ಅಟೆಂಡ್ ಮಾಡಬಹುದು. ಹಾಗೆ ಈ ಒಂದು ಪ್ರದೋಷದ ವ್ರತದ ಹಾಗೆ ಪ್ರದೋಷ ಪೂಜೆಯ ಬಗ್ಗೆ ಮಾಹಿತಿಯನ್ನು ನೋಡೋದಾದರೆ, ನಾವು ಸಂಜೆ 6 ಗಂಟೆಯ ನಂತರ ನಾವು ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೊಳ್ಬೋದು. ಹಾಗೆ ಮುಖ್ಯ ಪೂಜೆ ಅಂತಂದರೆ ಸಂಜೆ 7 ಗಂಟೆ 20 ನಿಮಿಷದಿಂದ 8 ಗಂಟೆ 58 ನಿಮಿಷ ಏನಿದೆ ಇದು ಪ್ರದೋಷದ ಪೂಜೆಗೆ ಅತ್ಯಂತ ಶುಭ ಮುಹೂರ್ತ ಅಂತ ಹೇಳಲಾಗುತ್ತೆ. ಇದನ್ನು ಪ್ರದೋಷ ಕಾಲ ಅಂತ ಹೇಳಲಾಗುತ್ತೆ. ಹಾಗಾಗಿ ಯಾರು ಇವತ್ತು pradozhavrata ದ ಆಚರಣೆಯನ್ನು ಮಾಡ್ತೀರಾ, ಹಾಗೆ ಮುಖ್ಯವಾಗಿ ಶಿವನ ನಾಮಜಪವನ್ನು ಮಾಡೋದಾಗಿರ್ಬೋದು ಅಥವಾ ಶಿವನಿಗೆ ಸಂಬಂಧಪಟ್ಟಂತೆ ಪ್ರದೋಷದ ಒಂದು ವ್ರತದ ಸಮಯದಲ್ಲಿ ನಾವು ಶಿವತಾಂಡವ ಸ್ತೋತ್ರವನ್ನು ಕೇಳೋದಾಗಿರ್ಬೋದು ಅಥವಾ ಶಿವತಾಂಡವ ಸ್ತೋತ್ರವನ್ನು ಹೇಳೋದಾಗಿರ್ಬೋದು. ಇನ್ನು ಶಿವನ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟು ಪ್ರದೋಷದ ಒಂದು ಪೂಜಾ ವಿಧಾನಗಳನ್ನು ನೋಡೋದಾಗಿರ್ಬೋದು. ಯಾಕಂದರೆ ಶಿವ ಅಭಿಷೇಕ ಪ್ರಿಯ. ಹಾಗಾಗಿ ಈ ಒಂದು ಪ್ರದೋಷದ ಸಮಯದಲ್ಲಿ ಶಿವನಿಗೆ ಪ್ರತಿ ಶಿವನ ದೇವಸ್ಥಾನದಲ್ಲೂ ಕೂಡ ವಿಶೇಷವಾಗಿ ಅಭಿಷೇಕವನ್ನು ಮಾಡ್ತಾರೆ. ಅಭಿಷೇಕವನ್ನು ವೀಕ್ಷಣೆ ಮಾಡುವಂಥ ಒಂದು ಅನುಕೂಲವನ್ನು ಕೂಡ ಜನರಿಗೆ ಮಾಡಿಕೊಡ್ತಾರೆ. ಹಾಗಾಗಿ ಎಲ್ಲರೂ ಕೂಡ ತಪ್ಪದೆ ಸಾಧ್ಯ ಆದಷ್ಟು ಶಿವನ ದೇವಸ್ಥಾನಗಳಿಗೆ ಭೇಟಿ ಕೊಡಿ. ಹಾಗೆ ಶಿವನ ದೇವಸ್ಥಾನದಲ್ಲಿ ದಾರಿದ್ರ್ಯ ದಹನ ಶಿವನ ಸ್ತೋತ್ರವನ್ನು ಹೇಳೋದ್ರಿಂದ ಕೂಡ ದಾರಿದ್ರ್ಯ ನಾಶ ಆಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಸ್ವಲ್ಪ ಮಟ್ಟಿಗೆ ಆದರೂ ನಮ್ಮ ಜೀವನದಲ್ಲಿ ಸುಧಾರಣೆ ಎಂದು ಕಾಣುತ್ತೆ. ಯಾರು ಈ ಒಂದು ದಾರಿದ್ರ್ಯ ದಹನ ಸ್ತೋತ್ರವನ್ನು ಹೇಳಬೇಕು ಅಂತ ಅಂದ್ಕೊಂಡಿದ್ರೆ ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪ್ರದೋಷದ ಸಮಯದಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಶಿವನ ದೇವಸ್ಥಾನದಲ್ಲೇ ಕುಳಿತುಕೊಂಡು ದಾರಿದ್ರ್ಯ ದಹನ ಶಿವನ ಸ್ತೋತ್ರವನ್ನು ಹೇಳೋದ್ರಿಂದ ನಿಮಗೆ ಖಂಡಿತವಾಗ್ಲೂ ಅಂದರೆ ಕನಿಷ್ಠ ಒಂದು 3 ಪ್ರದೋಷದ ಒಂದು ಅವಧಿಯಲ್ಲಿ ಈ ಒಂದು ಸ್ತೋತ್ರವನ್ನು ಹೇಳಿದ್ರೆ ಬಹಳನೇ ವಿಶೇಷ. ಹಾಗಾಗಿ ತಪ್ಪದೆ ಹೇಳಿ ನೋಡಿ, ನಿಮ್ಮ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಆದರೂ ಪರಿಣಾಮಗಳಂತೂ ಕಾಣುತ್ತೆ. ಇನ್ನು ಉತ್ತಮವಾದಂಥ ಫಲಿತಾಂಶವೂ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಯಾರಿಗೆ ಸಾಧ್ಯ ಆಗುತ್ತೆ ಮನೆಯಲ್ಲಿ ಶಿವನಿಗೆ ನೀವು ಕೂಡ ಅಭಿಷೇಕವನ್ನು ಮಾಡಿ ಶಿವನ ಅಷ್ಟೋತ್ತರವನ್ನು ಹೇಳಿ ಪೂಜೆಯನ್ನು ಮಾಡ್ಬೋದು. ಅಥವಾ ಶಿವ ತಾಂಡವ ಸ್ತೋತ್ರವನ್ನು ಕೂಡ ಮನೆಯಲ್ಲೂ ಕೂಡ ಹೇಳ್ಕೊಳ್ಬೋದು. ಅಂದರೆ ಪ್ರದೋಷದ ಸಮಯದಲ್ಲಿ ನೀವು ಶಿವನ ಆರಾಧನೆಯನ್ನು ಮಾಡಿದ್ರೆ ಉತ್ತಮ ಅನ್ನೋದು ಈ ಒಂದು ಉದ್ದೇಶ ಆಗಿದೆ. ಹಾಗೆ ಶಿವನ ದೇವಸ್ಥಾನಕ್ಕೆ ಭೇಟಿ ಕೊಡೋದಾಗಿದ್ದರೆ ಶಿವನಿಗೆ ಸಂಬಂಧಪಟ್ಟಂತೆ ಅಭಿಷೇಕಕ್ಕೆ ಕೊಡುವಂತಹ ಪದಾರ್ಥಗಳನ್ನು ನೀವು ಸ್ವಲ್ಪ ಮುಂಚಿತವಾಗಿ ಅಂದರೆ ಒಂದು 5 ಗಂಟೆ ಸಮಯದಲ್ಲೇ ಹೋಗಿ ನೀವು ಹಾಲು, ಮೊಸರು, ಜೇನುತುಪ್ಪ ಅಂದರೆ ಶಿವನಿಗೆ ಅಭಿಷೇಕಕ್ಕೆ ಉಪಯೋಗಿಸುವಂಥ ವಸ್ತುಗಳನ್ನು ದಾನವಾಗೂ ಕೂಡ ಕೊಡ್ಬೋದು. ಈ ರೀತಿಯಾಗಿ ಶಿವನ ಆರಾಧನೆಯನ್ನು ಹಾಗೆ ವಿಶೇಷವಾಗಿ ಎಳ್ಳೆಣ್ಣೆ ದಾನವನ್ನು ಇವತ್ತು ಕೊಡೋದ್ರಿಂದ ಶಿವನ ಹಾಗೆ ಶನಿದೇವರ ಆಶೀರ್ವಾದವನ್ನು ಪಡೆದುಕೊಳ್ಬೋದು. ಈ ರೀತಿಯಾಗಿ ಇವತ್ತು ತಪ್ಪದೇ ಒಂದು ಪ್ರದೋಷ ವ್ರತದ ಅಂದರೆ ಶನಿ ಪ್ರದೋಷದ ವ್ರತದ ಆಚರಣೆಯನ್ನು ಎಲ್ಲರೂ ಕೂಡ ಮಾಡಿ. ಸಾಧ್ಯ ಆದರೆ ಶಿವನ ಒಂದು ನಾಮಸ್ಮರಣೆಯನ್ನು ಹಾಗೆ ಶಿವನ ದರ್ಶನವನ್ನು ಮಾಡಿ. ಇನ್ನು ಯಾರು ಶಿವನ ದಾರಿದ್ರ್ಯ ದಹನ ಸ್ತೋತ್ರವನ್ನು ಹೇಳಬೇಕು ಅಂತ ಅಂದ್ಕೊಂಡಿರ್ತೀರ, ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ನೀವು ದಾರಿದ್ರ್ಯ ದಹನ ಶಿವನ ಸ್ತೋತ್ರವನ್ನು ಕೂಡ ಮನೆಯಲ್ಲೂ ಕೂಡ ಹೇಳ್ಬೋದು. ಹಾಗೆ ಶಿವನ ದೇವಸ್ಥಾನಕ್ಕೂ ಕೂಡ ಹೋಗಿ ಸಂಕಲ್ಪವನ್ನು ಮಾಡು ಕೂಡ ಹೇಳ್ಬೋದು. ಪ್ರತಿ ಪ್ರದೋಷದ ಸಮಯದಲ್ಲಿ ಹಾಗೆ ಸೋಮವಾರಗಳಲ್ಲಿ, ಇನ್ನು ಮಾಸ ಶಿವರಾತ್ರಿಯಲ್ಲಿ ಈ ರೀತಿಯಾಗಿ ವಿಶೇಷವಾದಂಥ ದಿನಗಳಲ್ಲಿ ಹೇಳೋದ್ರಿಂದ ನಮ್ಮ ದಾರಿದ್ರ್ಯ ಏನಿದೆ ಅದು ದಹನ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ದಾರಿದ್ರ್ಯ ದಹನ ಸ್ತೋತ್ರವನ್ನು ಕೂಡ ತಪ್ಪದೆ ಹೇಳ್ಕೊಳ್ಳಿ. ಹಾಗಿದ್ರೆ ಮಾಹಿತಿ ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಮಾಹಿತಿ ಅನುಕೂಲ ಆಗಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.